ಹಾಯ್ ಹಲೋ ನಮಸ್ಕಾರ, ವಿಲೇಜ್ ಮಸಾಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಏನಪ್ಪ ಅಂದರೆ ಇವತ್ತು ನಾನು ಮೆಣಸಿನ್ಕಾಯಿ ಬಜ್ಜಿ ಮಾಡತ್ತೇನೆ. ಏನೇನು ಬೇಕಂತೇಳಿ ನೋಡ್ಕೊಂಬರೋಣ ಬನ್ನಿ. ಏನಪ್ಪ ಅಂದರೆ ಇಲ್ಲೇ ನಾನು ನಾಲ್ಕು ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡಿದ್ದೇನೆ. ಆಮೇಲೆ ಎರಡು ಸ್ಪೂನು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಜೋಳದ ಹಿಟ್ಟು ಯಾಕಪ್ಪ ಅಂದರೆ ಜೋಳದ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಆಯಿಲ್ ಜಾಸ್ತಿ ಕುಡಿಯೋಂಗಿಲ್ಲ, ಅದಕ್ಕೋಸ್ಕರ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ. ಆಮೇಲೆ ಸ್ವಲ್ಪ ಸೋಡಾ ತೊಗೊಂಡೇನಿ ಫ್ರೆಂಡ್ಸ್. ಆಮೇಲೆ ಇಲ್ಲಿ ಅರ್ಶಿನ ಪುಡಿ ತೊಗೊಂಡೇನಿ. ಅರ್ಶಿನ ಪುಡಿ ತೊಗೊಂಡಾದ್ಮೇಲೆ ಇಲ್ಲಿ ಸ್ವಲ್ಪ ಸೋಪ್ ತೊಗೊಂಡೇನಿ. ಸೋಪ್ ಅಂದ್ರೆ ಅಜ್ವಾನ, ಅದನ್ನು ತಿಕ್ಕಿಬಿಟ್ಟು ಈ ಥರ ಹಾಕೋದ್ರಿಂದ ಒಳ್ಳೆ ಸ್ಮೆಲ್ ಬರ್ತೈತಿ ಮತ್ತು ಟೇಸ್ಟು ಚೆನ್ನಾಗಿ ಬರ್ತೈತಿ, ಅದಕ್ಕೋಸ್ಕರ. ಮತ್ತು ಇಲ್ಲಿ ಸ್ವಲ್ಪ ಖಾರ ತೊಗೊಂಡೇನಿ, ಖಾರ. ಆಮೇಲೆ ಇಲ್ಲಿ ಎರಡು ಸ್ಪೂನ್ ಎಣ್ಣೆ ತೊಗೊಂಡೇನಿ ಫ್ರೆಂಡ್ಸ್. ಅಲ್ಲಿ ಕಾಯಕ್ಕಿಟ್ಟೆಲ್ಲ ಅದೇ ಎಣ್ಣೆನೇ ತೊಗೊಂಡೇನಿ. ಆಮೇಲೆ ಏನಪ್ಪ ಅಂದ್ರೆ ಮತ್ತೆ ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟು ಗಿಂಟು ಏನು ಇರಬಾರ್ದು, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನೋಡಿ ಈಗ ಮಾಡ್ತಾ ಇದ್ದೇನಲ್ಲ ಆ ಥರ ಮಿಕ್ಸ್ ಈ ಹದಕ್ಕೆ ಬರಬೇಕು. ಈ ಹದಕ್ಕೆ ಬರೋ ತನಕ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೋಡಿ ಇವಾಗ ನಾನು ಮಾಡ್ತಾ ಇರೋದು ಆರು ಬಜೆ, ಆರು ಮೆಣಸಿನ್ಕಾಯಿ ಬಜೆ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಇಲ್ಲಿ ಏನಪ್ಪ ಅಂದ್ರೆ ಆರು ಮೆಣಸಿನ್ಕಾಯಿನ ನಾನು ಸೆಂಟ್ರಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಯಾಕಂದ್ರೆ ಅದು ಎಣ್ಣೆ ಒಳಗೆ ಡೈರೆಕ್ಟ್ ಹಾಕ್ಬಿಟ್ರೆ ಚಟಪಟ ಅಂತ ಸಿಡಿತೈತಿ. ಅದಕ್ಕಾಗಿ ಈ ಥರ ಕಟ್ ಮಾಡಿ ಹಾಕೋದ್ರಿಂದ ಒಳಗಡೆ ಆಯಿಲ್ ಹೋಗ್ಬಿಟ್ಟು ಚೆನ್ನಾಗಿ ಬೇಯ್ತೈತಿ ಮತ್ತು ತಿನ್ನೋಕ್ಕೂ ಒಳ್ಳೆ ಟೇಸ್ಟ್ ಆಗಿರ್ತೈತಿ ಅಂತ ಹೇಳ್ತೇನೆ ಫ್ರೆಂಡ್ಸ್. ನೋಡಿ ಈ ಥರ ಎಲ್ಲ ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೆಲ್ಲ ಈ ಥರ ಎಲ್ಲ ಕಟ್ ಮಾಡಬೇಕು. ಕಟ್ ಮಾಡೋದ್ರಿಂದ ಒಳ್ಳೆ ಚೆನ್ನಾಗಿರ್ತೈತಿ. ಇಲ್ಲಿ ನೋಡಿ ಸ್ಪರ್ರಿ ಮಾಡೋದು ಹೆಂಗಂತ ನೋಡ್ಕೊಂಬರೋಣ. ಇವಾಗ ನೋಡಿರಿ ಎಣ್ಣೆ ಕಾಯ್ತಾ ಈ ಥರ ಬಿಡ್ಬೇಕು. ಈ ಥರ ಮೆಣಸಿನ್ಕಾಯಿ ಎದ್ಬಿಟ್ಟು ಬಿಟ್ಟು ಬಿಟ್ರೆ ಆಯ್ತು ಅಷ್ಟೇ, ಅದ್ರಾಗ ಏನಿಲ್ಲ ಫ್ರೆಂಡ್ಸ್. ನೀವು ಆ ಥರ ಮಾಡಿರಿ, ಮನೇಲಿ ತಿಂದ್ರಿ. ಸಿಂಪಲ್ ಸಿಂಪಲ್ ಆಗಿರೋ ಅಡುಗೆ ಎಲ್ಲ ಹೇಳ್ಕೊಡ್ತೀನಿ ನಿಮ್ಗೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿಸ್ರಿ. ಓಕೆ ಫ್ರೆಂಡ್ಸ್, ನನಗೂ ಸ್ವಲ್ಪ ಸಪೋರ್ಟ್ ಮಾಡಿರಿ. ನಾನು ಒಳ್ಳೊಳ್ಳೆ ಅಡುಗೆ ಎಲ್ಲ ಮಾಡಿ ಹಾಕ್ತೇನೆ ಇನ್ಮೇಲೆ. ನಾನ್ ವೆಜ್ ಮಾಡೋದು, ಬಿರಿಯಾನಿ ಮಾಡೋದು, ಚಿಕನ್ ಎಲ್ಲ ಮಾಡೋದೆಲ್ಲ ಹಾಕ್ತೇನೆ, ಫಿಶ್ ಮಾಡೋದು ಎಲ್ಲ ಹಾಕ್ತೇನೆ ಫ್ರೆಂಡ್. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. ನೀವು ಸಪೋರ್ಟ್ ಮಾಡಿದರೆ ನನಗೂ ಖುಷಿ ಆಗ್ತೈತಿ, ಧೈರ್ಯ ಬರ್ತೈತಿ. ನೋಡ್ತಾರಪ್ಪ ನಂಗೆ ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಚಾನಲ್ ನೋಡ್ತಾರೆ ಅಂತೇಳಿ ನಾನು ಇನ್ನೂ ಒಳ್ಳೊಳ್ಳೆ ಅಡುಗೆ ಮಾಡಿ ಹಾಕಕ್ಕೆ ನನಗೂ ಖುಷಿ ಆಕೈತಿ. ಅದಕ್ಕೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಬಜ್ಜಿ ಅಂದ್ರೆ ನೋಡಿ ಅಷ್ಟು ಚೆನ್ನಾಗಿ ಬಂದೈತೆ. ಇಷ್ಟೇ ಹಾಕೋದು, ಬೇರೆ ಏನಿಲ್ಲ. ನೋಡಿ ಜೋಳದ ಹಿಟ್ಟು ಹಾಕೋದ್ರಿಂದ ಆಯಿಲ್ ಜಾಸ್ತಿ ಕುಡಿಯಲ್ಲ, ಆಯಿಲ್ ತಿನ್ನೋವಾಗ ಆಯಿಲ್ ಆಯಿಲ್ ಏನು ಇರಲ್ಲ. ಈ ಥರ ನೀವು ಪೇಪರ್ ಮೇಲೆ ಈ ಥರ ಪೇಪರ್ ಮೇಲೆ ಬಜ್ಜಿನ ಹಾಕೊಂಬಿಟ್ರೆ ಇದ್ದಿದ್ದು ಆಯಿಲ್ ಅದು ಹೀರ್ತೈತಿ, ಆಮೇಲೆ ತಿನ್ನುವಾಗ ಚೆನ್ನಾಗಿರ್ತೈತಿ. ಅದಕ್ಕೋಸ್ಕರ ನೋಡಿದ ಈ ಥರ ಬಜ್ಜಿ ಎಷ್ಟು ಚೆನ್ನಾಗಿ ಬಂದೈತಿ ನೋಡಿ ಫ್ರೆಂಡ್. ಅಷ್ಟೇ ಸಿಂಪಲ್, ಏನು ಮಾಡೋದೇನು ದೊಡ್ಡ ವಿಷಯ ಇಲ್ಲ. ಮತ್ತೇನಪ್ಪ ಅಂದರೆ ಇವತ್ತು ಗಣೇಶನ ಹಬ್ಬ ಆಗಿದ್ದರಿಂದ ಗಣೇಶನ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮ್ಗೆಲ್ಲರಿಗೆ. ದೇವರ ಆಶಯ ಆರೋಗ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತ ಕೇಳ್ತಾ.
ಇವತ್ತು ಬೇರೆ ಏನು ಮಾಡೋಕ್ಕಾಗಿಲ್ಲ, ಅದಕ್ಕೆ ಬಜ್ಜಿ ಮಾಡೋದು ಹಾಕೀನಿ. ನಾಳೆ ಯಾವ್ದಾರ ಒಂದು ರೆಸಿಪಿ ಚೆನ್ನಾಗಿರೋದನ್ನು ಮತ್ತೆ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಪ್ರತಿಯೊಂದು ಎಲ್ಲನೂ ನನಗೆ ಏನು ಬರ್ತೈತೆ ಅಡುಗೆ ಮಾಡೋಕೆ, ನಾನು ಏನು ಅಡುಗೆ ಮಾಡೋದು ಕಲ್ತೇನಲ್ಲ ಅದನ್ನೆಲ್ಲನೂ ನಿಮಗೆ ತೋರಿಸ್ತೇನೆ. ನೀವು ಮಾಡಿರಿ, ಮನೇಲಿ ತಿನ್ನಿರಿ. ಆಲ್ಮೋಸ್ಟ್ ಹುಡುಗರೆಲ್ಲ ಅಡುಗೆ ಮಾಡೋದು ಕಲಿಬೇಕು ಮನೇಲಿ ನೋಡು. ಈ ಥರ ಎಲ್ಲ ಹೆಣ್ಮಕ್ಳ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಹೇಳ್ತಾ ನೋಡಿರಿ, ಬಜ್ಜಿ ಎಲ್ಲ ಚೆನ್ನಾಗೈತಿ. ನಾವು ಮಾಡಿ ಅವರಿಗೆ ಸ್ವಲ್ಪ ತಿನ್ನಿಸ್ಬೇಕು ಮನೆಯನ್ನರಿಗೆ. ಈಗ ನಾ ಮನೇಲಿ ಮಾಡ್ತೀನಿ, ನಮ್ಮಮ್ಮ ಎಲ್ರಿಗೂ ತಿನ್ನಿಸ್ತೀನಿ, ಖುಷಿ ಆಗ್ತಾರೆ. ಒಬ್ರದ್ದು ಅಡುಗೆ ತಿಂದರೆ ಬೇಜಾರಾಗ್ತೈತಿ. ಎಲ್ಲರೂ ಮಾಡ್ತಾ ಅವ್ರೊಂದು ದಿವಸ ಇವ್ರೊಂದು ದಿವಸ ಮಾಡಿದರೆ ಟೇಸ್ಟ್ ಬೇರೆ ಬೇರೆ ಇರ್ತೈತಿ, ಒಳ್ಳೆ ಊಟನೂ ಚೆನ್ನಾಗಿ ಹೋಗ್ತೈತಿ. ನೋಡಿರಿ ನನ್ನ ಬಜ್ಜಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ತಾ, ನೀವು ಈ ಥರ ಮಾಡ್ಕೊಂಡು ತಿಂದ್ರಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್, ಟಾಟಾ.